ನಮಸ್ಕಾರ ವೀಕ್ಷಕರೇ, Jnana Degula ಜಾಲತಾಣಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. Venkateswara ಸುಪ್ರಭಾತದಲ್ಲಿ ಬರ್ತಕ್ಕಂಥ ಸುಪ್ರಭಾತದ ಶ್ಲೋಕಗಳು, ಅದರಲ್ಲಿ ತಂತ್ರಿ ಪ್ರಕರ್ಷ ಮಧುರಸ್ವನಯಾ ವಿಪಂಚ್ಯ ಗಾಯತ್ಯನಂತ ಚರಿತಂ ತವ ನಾರದೋಪಿ ಭಾಷಾ ಸಮಗ್ರ ಸಮಗ್ರಮ ಸಕೃತ ಸಕೃತ್ಕಾರ ಚಾರ ಸಕ್ ಸತ್ ಸತ್ಕೃತ ಸತ್ಕೃತ್ಕಾರಚಾರ ರಮ್ಯಂ ಶೇಷಾದ್ರಿಶೇಖರ ವಿಭೋ ತವ Suprabhatam ಅಂತಕ್ಕಂಥದ್ದು. ಸಂಸ್ಕೃತದ ಶ್ಲೋಕಗಳಲ್ಲಿ ಬಹಳಷ್ಟು ಸುಂದರವಾಗಿರುತ್ತೆ ಪದಗಳು, ಪದಗಳ ಜೋಡಣೆಗಳು, ಮತ್ತು ಕಾಂಪ್ಲೆಕ್ಸ್ ವರ್ಡ್ಸ್ ಅಂತ ಹೇಳ್ತೀವಲ್ಲ, ಅಂದರೆ ಒಂದರ ಜೊತೆ ಒಂದು, ಒಂದ್ರ ಜೊತೆ ಒಂದು, ಒಂದರ ಮೇಲೆ ಒಂದು, ಅಂದರೆ ಎಲ್ಲ ರೀತಿಯಲ್ಲೂ ಮೂರು ನಾಲ್ಕು ಪದಗಳನ್ನು ಸೇರಿಸಿ ಹೇಳ್ತಕ್ಕಂಥದ್ದು. ಭಾಷಾ ಸಮಗ್ರಮ ಸತ್ಕೃತ ಸತ್ಕೃತ್ಕರ ಚಾರ ಅಂತಕ್ಕಂಥದ್ದು ಈ ರೀತಿಯದ್ದು. ಗಾಯತ್ಯನಂತ ಚರಿತಂ ತವ ನಾರದೋಪಿ ತಂತ್ರಿ ಪ್ರಕರ್ಷ ಮಧುರ ಸ್ವನಯಾಪಿ ಪಂಚ್ಯ, ಈ ರೀತಿಯ ಪದಗಳು ಜಾಸ್ತಿ ಇರಲಿ. ಈ ಕವನ ಇದು ಇದು ಇದೆಯಲ್ಲ, ಈ ಪದ್ಯ, ಈ ಪದ್ಯ ಪರಮ ಪೂಜ್ಯ ದೇವರು ನಮಗೆ ಈಗಿನ ಕಾಲ ಕಲಿಯುಗದ ಆ ಕಲಿಯುಗದ ದೈವ ಅಂತಲೇ ಹೇಳ್ಬೋದು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ Venkateswara, ತಿರುಮಲ ವಾಸ Venkateswara, ಆತನನ್ನು ಸ್ತುತಿಸುವ ಸುಂದರವಾದ ಬೆಳಗಿನ ಬೆಳಗಿನ ಜಾವದಲ್ಲಿ Stotra ಮಾಡ್ತಕ್ಕಂಥ ಒಂದು ವಿವರಣೆ ಇದು. ಭಗವಂತನ ಮೇಲಿನ ಭಕ್ತಿಗೆ ಭಕ್ತಿಗೆ ಹೆಸರುವಾಸಿಯಾದ ನಾರದ ಮಹರ್ಷಿಗಳು, ನಾರದ ಮಹರ್ಷಿಗಳು ತ್ರಿಲೋಕ ಸಂಚಾರಿಗಳು, ಎಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ಹೋಗಿ ಓಡಾಡ್ತಕ್ಕಂಥ ಸಂಚಾರಿ ನಾರದರು ಭಗವಂತನನ್ನು ಸ್ತುತಿಸ್ತಾರೆ. ಅವರು ಸಾಮಾನ್ಯವಾಗಿ ವಿಷ್ಣುವಿನ ರೂಪ, ವಿಷ್ಣುವಿನಲ್ಲೇ ಅವರ ಭಕ್ತಿ ಜಾಸ್ತಿ, ವಿಷ್ಣುವಿನ ಭಕ್ತಿ ಭಕ್ತರಾಗಿರ್ತಾರೆ. ತಿರುಮಲ Venkateswara ದೇವಸ್ಥಾನ ಬಹಳ ಪ್ರಸಿದ್ಧವಾದ ದೇವಸ್ಥಾನ. ಇಡೀ ಇಂಡಿಯಾ ದೇಶದಲ್ಲೇ, perhaps in the entire world, that is the temple which attracts more number of people. ಲಕ್ಷಾಂತರ ಜನ ಭಕ್ತಾದಿಗಳು ದಿನಗಟ್ಟಲೆ, ಸಮ್ಟೈಮ್ಸ್ ಒಂದೊಂದ್ಸತಿ ದಿನಗಟ್ಟಲೆ ಕಾದು ಅವನ ಒಂದು ಕೇವಲ ಕೆಲವೇ ಕ್ಷಣಗಳ ದರ್ಶನಕ್ಕಾಗಿ ಕಾದಿರ್ತಾರೆ. ಕೆಲವೇ ಕ್ಷಣಗಳ ದರ್ಶನ ಮಾತ್ರದಿಂದಲೇ ತಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ಒಂದು ನೋವು, ಎಲ್ಲ ರೀತಿಯ ಒಂದು ತಮಗೆ ಬರ್ತಕ್ಕಂಥ ಸಂಕಟಗಳನ್ನೆಲ್ಲ ಆ ದೇವ್ರ ಮುಂದೆ ಹೇಳ್ಕೊಂಡು ಒಂದು ರೀತಿ ಸಂತೋಷ ಪಡ್ತಾರೆ. ಅಂಥ Venkateswara ಆತನನ್ನು ವಿಶೇಷ ರೀತಿಯಲ್ಲಿ ಬೆಳಗಿನ ಜಾವ ಏಳಿಸುವ ಒಂದು ಪ್ರಕ್ರಿಯೆ. ಪರಮಾತ್ಮನ ಎಬ್ಸೋದು ಅಂದ್ರೆ ಏನ್ರಿ, ಅವನು ಯಾವಾಗಲೂ ಎಚ್ಚರವಾಗೇ ಇರ್ತಾನೆ, ಅವನೇನು ನಿದ್ದೆ ಮಾಡೋದು ಅಂದ್ರೇನು? ನಮ್ಮ ಒಂದು ಇದಕ್ಕೋಸ್ಕರ ನಾವು ಅವನನ್ನು ಹೊಗಳುವ ಒಂದು ರೀತಿಯಲ್ಲಿ ಅದು ನಾವು ಮಾಡಿಕೊಂಡ ಒಂದು ಪದ್ಯಗಳು, ಅಂದ್ರೆ ನಮ್ಮ ಸಂತೋಷಕ್ಕಾಗಿ ಅಂತ ಹೇಳ್ಬೋದು. ಈತ ನಾರದ ಮಹರ್ಷಿ ವೆಂಕಟೇಶನ ಮೇಲೆ ಬಹಳ ಭಕ್ತಿ ಉಳ್ಳಿದ್ದ ಅವನು. ಏಳು ತಂತಿಗಳನ್ನು ಹೊಂದಿರುವ ಒಂದು ವಿಪಂಚಿ ಅಂತಕ್ಕಂಥ ಒಂದು ವಿಶೇಷ ವಾದ್ಯ, ವಿಪಂಚಿ ಅಂತ. ಈ ವಾದ್ಯವನ್ನು ಬಳಸುವ, ಈ ವಾದ್ಯವನ್ನು ನುಡಿಸಿಕೊಂಡು ಒಂದು ರೀತಿ ಆಧ್ಯಾತ್ಮಿಕತೆಯಲ್ಲಿ ಒಂದು ರೀತಿಯ ಸಂಗೀತ, ಸಂಗೀತಗಾರ. ಸಂಗೀತ ಅಂದರೆ ತುಂಬುರು, ನಾರದ ಇವರೆಲ್ಲರೂ ಗಾನದಲ್ಲಿ ಬಹಳ ಪ್ರಕಾಂಡ ಪಂಡಿತರು. ಇನ್ಫ್ಯಾಕ್ಟ್ ನಾರದ ಮಹರ್ಷಿಗಳು ಸಂಗೀತದಲ್ಲಿ ಬಹಳಷ್ಟು ಕೊಡುಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಇದೆ. ಅವರ ಆಕರ್ಷಕ ಸಂಗೀತ ಮೋಡಿ ಮಾಡುವಂತೆ ಇರುತ್ತೆ ಅಂತ. ಈ ಸಂಗೀತ ಭಗವಂತನ ಮೇಲಿನ ಪ್ರೀತಿ ಮತ್ತು ಗೌರವವನ್ನು ತೋರಿಸುವ ಒಂದು ಮಾರ್ಗ. ನಮ್ಮಲ್ಲಿ ನಾದೋಪಾಸನೆ ಅಂತಕ್ಕಂಥದ್ದೇ ಒಂದು ಕ್ರಮ. ನಾದ ಅಂತಂದ್ರೆ ಸಂಗೀತ, ಸಂಗೀತದ ಉಪಾಸನೆಯಲ್ಲೇ ಪರಬ್ರಹ್ಮನನ್ನು ಕಂಡುಕೊಳ್ಳುವ ಒಂದು ಅದು ಒಂದು ದಾರಿ. ನಾದೋಪಾಸನೆ, ಸಂಗೀತ ಜ್ಞಾನ, ಭಕ್ತಿವಿನ ಅಂತಕ್ಕಂಥದ್ದು ತ್ಯಾಗರಾಜರು, ಅಣ್ಣಮಾಚಾರ್ಯರು. ಈ ಅನ್ನಮಾಚಾರ್ಯರು ಇದು ಬರೆದಂಥ ಅಣ್ಣಮಾಚಾರ್ಯರೇ ಸಾಕಷ್ಟು ಸಂಗೀತದ ಕೃತಿಗಳನ್ನು ಮಾಡಿದ್ದಾರೆ. ಈ ಪದ್ಯಗಳನ್ನು ರಚಿಸಿದಂಥ ಪ್ರತಿವಾದಿ ಭಯಂಕರ ಅಣ್ಣಮಾಚಾರ್ಯರು ಅಂತಕ್ಕಂಥದ್ದು ಅವರು ಮಾಡಿರ್ತಕ್ಕಂಥದ್ದು.
ಈ ನಾರದರು ಆ ಸಂಗೀತದಲ್ಲಿ ಗುಣಗಾನ ಮಾಡುವಾಗ ಸಂಗೀತದ ಆ ವೆಂಕಟೇಶ್ವರರು ಮಾಡಿದ ಅದ್ಭುತ ಕಾರ್ಯಗಳ ಬಗ್ಗೆ ಕಥೆಗಳನ್ನು ಹೇಳ್ತಾ, ಸಂಗೀತದ ರೂಪಕದಲ್ಲಿ ಕಥೆಗಳನ್ನು ಹೇಳ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಸ್ತೋತ್ರವನ್ನು ದಿನದ ಮುಂಜಾನೆ ಸಮಯದಲ್ಲಿ ಹಾಡಲಾಗುತ್ತೆ. ತುಂಬಾ ಒಳ್ಳೆಯ ಮತ್ತು ಅದೃಷ್ಟದ ಸಮಯ ಅಂತ ಹೇಳ್ಬೋದು. ಸುಪ್ರಭಾತ ಅಂತಂದ್ರೆ ಶುಭದಾಯಕವಾದ ಮುಂಜಾನೆ. ನಾರದರ ಭಕ್ತಿ, ನಾರದರನ್ನು ಪರಿಪೂರ್ಣ ಭಕ್ತನಾಗಿ ಚಿತ್ರಿಸಲಾಗಿದೆ ಇಲ್ಲಿ. ಆತ ಭಗವಂತನನ್ನು ಪೂರ್ಣ ಹೃದಯದಿಂದ ಪ್ರೀತಿಸ್ತಾನೆ. ಆತ ಹೋದಲ್ಲೆಲ್ಲ, ಅಲ್ಲಿ ಎಲ್ಲೆಲ್ಲಿ ಹೋಗ್ತಾನೋ ಆತೆಲ್ಲ ಮೂರು ಲೋಕ ಸಂಚಾರಿ, ಅಲ್ಲೆಲ್ಲ ಭಗವಂತನ ಹಿರಿಮೆಯನ್ನು ಹರಡ್ತಾನೆ ಅಂತಕ್ಕಂಥದ್ದು. ಭಗವಂತನ ಅಂತ್ಯವಿಲ್ಲದ ಕಾರ್ಯಕ್ರ ಕಾರ್ಯಗಳು, ಅದೇ ರೀತಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ವೆಂಕಟೇಶ್ವರನ ಕಾರ್ಯಗಳು ಹೇಗೆ ಅಪರಿಮಿತವಾಗಿದೆ ಮತ್ತು ಅವರು ಯಾವಾಗಲೂ ಅದ್ಭುತವಾದ ಕೆಲಸಗಳನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಮತ್ತೆ ಆ ಭಗವಂತ ಮಾಡುವ ಒಳ್ಳೆಯ ಕಾರ್ಯಗಳಿಗೆ ಕೊನೆಯೇ ಇಲ್ಲ ಅಂತ ಹೇಳುವಂತಕ್ಕಂಥದ್ದು. ನಾರದರಿಗೆ ಸಾಕಷ್ಟು ಆಧ್ಯಾತ್ಮಿಕ ಶಕ್ತಿ ಇದೆ. ಅದು ಭಗವಂತನ ಕ್ರಿಯೆಗಳ ಕಥೆಗಳನ್ನು ಸರಿಯಾಗಿ ಹೇಳಲು ಸಹಾಯ ಮಾಡ್ತದೆ ಅವರಿಗೆ. ಅವರಿಗೆಲ್ಲ ಬಹಳ ತ್ರಿಕಾಲಜ್ಞಾನಿಗಳಲ್ವೇ ಅವರು. ತ್ರಿಕಾಲಜ್ಞಾನ ಅಂದರೆ ಹಿಂದೆ, ಈಗ ಮತ್ತು ಮುಂದೆ ಎಲ್ಲ ನಡೀತಕ್ಕಂಥ ಎಲ್ಲ ಘಟನಾವಳಿಗಳು ಅವರಿಗೆ ಮನಸ್ಸಿಗೆ ಬರ್ತಾ ಇರುತ್ತೆ ಅಂತಕ್ಕಂಥದ್ದು. ಸರಳವಾಗಿ ಹೇಳೋದಾದರೆ, ನಿಷ್ಠಾವಂತ ಋಷಿಯಾದ ನಾರದರು ಸುಂದರವಾದ ಸಂಗೀತವನ್ನು ನುಡಿಸ್ತಾ ಬೆಳಿಗ್ಗೆ ವೆಂಕಟೇಶನ ಬಗ್ಗೆ ಕಥೆಗಳನ್ನು ಹೇಳ್ತಾ ಒಂದು ಕಾವ್ಯಮಯವಾಗಿ ಹೇಳ್ತಾ ಹೋಗ್ತಾರೆ. ಈ ಸಂಗೀತ ಮತ್ತು ಕಥೆ ಹೇಳುವಿಕೆಯು ಭಗವಂತನನ್ನು ಆಶೀರ್ವದಿಸಿದ ರೀತಿಯಲ್ಲಿ ಎಚ್ಚರಗೊಳಿಸುತ್ತದೆ ಅಂತಕ್ಕಂಥದ್ದು ಈ ಶ್ಲೋಕ, ಈ ಸುಪ್ರಭಾತದ ಅರ್ಥ. ವೀಕ್ಷಕರೇ, ಇಷ್ಟು ವಿವರಣೆಯೊಂದಿಗೆ ಈ ಶ್ಲೋಕವನ್ನು, ಈ ಶ್ಲೋಕದ ವಿವರಣೆಯನ್ನು ಇಲ್ಲಿ ಮುಗಿಸುತ್ತಿದ್ದೇವೆ. ಎಂದಿನಂತೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಕಮೆಂಟ್ಗಳನ್ನು ಮೂಡಿಸಿ. ನಮಸ್ಕಾರ ವೀಕ್ಷಕರೇ.